ಹಾ,
ಸರ್, ನಾನು ಚಾಣಕ್ಯ ನ್ಯೂಸ್ ಮುತ್ತನ ಯರಗೊಪ್ಪ ಮಾತಾಡು ಸರ್.
ಹೇಳಿ ಮುತ್ತಣ್ಣವ್ರೆ.
ಎಸ್ ಎಂ ಕೃಷ್ಣ ಅವರು ನಡೆದ ಬಂದ ದಾರಿ ಬಗ್ಗೆ ತಮ್ಮದೊಂದು ಅದ್ಭುತವಾದ ಇಂದಿನ ತಲೆಮಾರಕ್ಕೆ ಎಸ್ ಎಂ ಕೃಷ್ಣ ಅವರನ್ನ ಪರಿಚಯ ಮಾಡ್ಕೋದು ನಿಮ್ಮ ನಿಮ್ಮ ಧ್ವನಿ ಬಹಳ ಅವಶ್ಯದ ಈ ನಾಡಿಗೆ.
ಹೌದು ಹೌದು ಹೌದು
ಅವ್ರ ವಿಶ್ಲೇಷಣೆ ಬಹಳ ಬೇಕಾಗಿದೆ ಸರ್, ಪ್ಲೀಸ್.
ಸಾಕು. ಹ್ಮ್ ಈಗ ಎಸ್ ಎಂ ಕೃಷ್ಣರವರು
ಹಾ ಸರ್.
ನಮ್ಮ ನಾಡಿನ ಒಬ್ಬ ರಾಜಕೀಯ ನಾಯಕ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರೊಬ್ಬರು ಸಾಂಸ್ಕೃತಿಕ ನಾಯಕರು ಅಂದ್ರೆ ತಪ್ಪಾಗಲಾರದು. ಯಾಕೆಂತಂದ್ರೆ ಅವರ ನಡೆ, ಹಾವ ಭಾವ, ಬಿಡಗು, ಬಿನ್ನಾಣ ಮತ್ತು ಅವರ ನಡವಳಿಕೆಗಳು ಬಹಳ ಮುಖ್ಯ, ಬಹಳ ಮುಖ್ಯ. ಯಾಕೆಂದ್ರೆ ಒಬ್ಬ ನಾಯಕನ ಸಂಸ್ಕೃತಿ ಸಂಸ್ಕಾರಗಳು ಆ ನಾಡನ್ನ ಪ್ರತಿಬಿಂಬಿಸ್ತವೆ ಮತ್ತು ಆ ನಾಡಿನ ಪ್ರಗತಿಯನ್ನು ಕೂಡ ಅವು ಹೇಳ್ತಾ ಹೋಗ್ತವೆ. ಹಾಗಾಗಿ ಎಸ್ ಎಂ ಕೃಷ್ಣರವರು ಒಂದು ವಿಶೇಷವಾದಂತಹ ಅರ್ಹತೆಯನ್ನ, ವಿಶೇಷವಾದಂತಹ ಸೊಬಗನ್ನ ಹೊಂದಿದಂತ ಒಬ್ಬ ಜನನಾಯಕರಾಗಿದ್ದರು. ನಾನು ಬಹಳ ಹತ್ತಿರದಿಂದ ನೋಡಿದಂತ, ಯಾಕೆಂದ್ರೆ ನಾವೆಲ್ಲ ಲಾ ಕಾಲೇಜಲ್ಲಿ ಇದ್ದಾಗಲೇ ಅವ್ರಿಗೆ ಹೋಗಿ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ವಿ. ನಮ್ಮ ಸ್ಟೂಡೆಂಟ್ ಡೇಸ್ ಇಂದನೂ ಕೂಡ ನಾವು ಅವರ ಅಭಿ ಎಸ್ ಎಂ ಕೃಷ್ಣ ಅವರ ಅಭಿಮಾನಿಗಳು. ಎಸ್ ಎಂ ಕೃಷ್ಣ ಬಹುಶಃ ನಮ್ಮ ಆ ಭಾಗದಲ್ಲಿ ಮಂಡ್ಯ, ಮೈಸೂರು, ಕೊಡಗು, ಹಾಸನ ಈ ಭಾಗಗಳಲ್ಲಿ ಬಹಳವಾದಂತ ರೀತಿಯಲ್ಲಿ ಜನಾಕರ್ಷಣೆಯನ್ನ ಮಾಡಿದಂಥವ್ರು. ಬಹುಶಃ ಅವರು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮತ್ತು ಪ್ರಧಾನಮಂತ್ರಿ ಎರಡು ಸ್ಥಾನ ಬಿಟ್ಟರೆ ಇನ್ನೆಲ್ಲಾ ಜವಾಬ್ದಾರಿಗಳನ್ನು ಅವರು ನಿರ್ವಹಿಸಿದ್ದಾರೆ ನಿರ್ವಹಿಸಿದ್ದಾರೆ. ನಮ್ಗೆ ಹೇಳೋರು ಯಾರಾದ್ರೂ ಕೂಡ, ಅವರು ನಾವು ಜೊತೆಯಲ್ಲಿದ್ದಾಗ ಹೇಳೋರು, ಸ್ವಾಮಿ ನಿಮ್ಮ ಅಧಿಕಾರದಲ್ಲಿ ಅಂತ. ಅಯ್ಯೋ, ಹಾಗೆಲ್ಲ ಮಾತಾಡಬಾರ್ದು, ಅಧಿಕಾರ ಅಂತ ಹೇಳಬಾರ್ದು. ಅಧಿಕಾರ ಕೊಟ್ಟಿರೋರು ಜನ, ಜನ ಬರೀ ಅಧಿಕಾರ ಅಲ್ಲಪ್ಪ, ಜವಾಬ್ದಾರಿ ಕೊಟ್ಟಿದ್ದಾರೆ ನಮ್ಗೆ. ಹಾಗಾಗಿ ನಾನು ಅಧಿಕಾರ ಅಂತ ಹೇಳಬಾರ್ದು ಯಾರು. ಅಧಿಕಾರಕ್ಕೂ ಜವಾಬ್ದಾರಿಗೂ ವ್ಯತ್ಯಾಸ ಇದೆ. ಹಾಗಾಗಿ ಜನ ನಮಗೆ ಕೊಟ್ಟಿರುವಂತಹದ್ದು ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ನಾವು ಎಲ್ಲರೊಡನೆ ಸೇರಿ ಜತನದಿಂದ ಅದನ್ನು ನಿರ್ವಹಿಸಬೇಕು. ನಮ್ಮ ಜವಾಬ್ದಾರಿಗಳೆಲ್ಲವೂ ಕೂಡ ಜನ ಕಲ್ಯಾಣಕ್ಕಾಗಿ ಉಪಯೋಗ ವಿನಃ ನಮ್ಮ ಸ್ವಾರ್ಥಕ್ಕೆ ಎಂದು ಉಪಯೋಗ ಆಗಬಾರ್ದು ಅಂತಕ್ಕಂಥ ದೊಡ್ಡ ಮಾತು ನಮ್ಗೆ ಹೇಳ್ಕೊಡ್ತಾ ಇದ್ರು. ಹಾಗಾಗಿ ಎಸ್ ಎಂ ಕೃಷ್ಣರವರು ನಮಗೆ ಬರೀ ಮುಖ್ಯಮಂತ್ರಿ ಅಷ್ಟೇ ಅಲ್ಲ, ಅವರೊಂದು ನಮ್ಗೆ ಮಾರ್ಗದರ್ಶಕರಾಗಿದ್ರು. ಮತ್ತು ಅವ್ರು ಹೇಳೋರು, ವಿಶ್ವನಾಥ್ ನಿನ್ಗೆ ಏನೇನ್ ತೋಚುತ್ತೆ ಎಲ್ಲ ಮಾಡು ಅಂತಂತೇಳಿ. ನಾನು ಹಲವಾರು ವಿಚಾರಗಳು, ಅದು ಸ್ಕೂಲ್ ಎಜುಕೇಶನ್ ನನಗೆ ಕೊಟ್ಟರು, ಏನು ಪ್ರಾಥಮಿಕ ಶಿಕ್ಷಣ, ಶಾಲಾ ಶಿಕ್ಷಣದ ಜವಾಬ್ದಾರಿ ನನಗೆ ಕೊಟ್ಟರು. ಆವಾಗ ನಮ್ಮ ಜೊತೆಲಿದ್ದವ್ರು, ಏನ್ ಸರ್ ವಿಶ್ವನಾಥ್ ಅವ್ರಿಗೆ ಮೇಷ್ಟ್ರು ಕಾಯೋ ಕೆಲಸ ಕೊಟ್ಬಿಟ್ರಿ. ಏ ಆಗಲ್ಲ ಆಗಲ್ಲ, ನನ್ನ ಸರ್ಕಾರದ ಆದ್ಯತೆಯೇ ಶಿಕ್ಷಣ ಮತ್ತು ಆರೋಗ್ಯ. ಈ ಅಕ್ಷರ ಮತ್ತು ಆರೋಗ್ಯಕ್ಕೆ ನಾನು ಬಹಳ ಬೆಲೆ ಕೊಡ್ತೀನಿ. ಬಹಳಷ್ಟು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನನ್ನ ಸರ್ಕಾರ ತಯಾರಿದೆ. ಹಾಗಾಗಿ ಅಂತ ಅಕ್ಷರದ ಜವಾಬ್ದಾರಿನ ವಿಶ್ವನಾಥ್ಗೆ ಕೊಟ್ಟಿದ್ದೀನಿ. ಯಾಕೆಂದ್ರೆ ಅಕ್ಷರ ಸಂಸ್ಕೃತಿ ನಮ್ಮ ನಾಡಿನ ಸಂಸ್ಕೃತಿ ಆಗಬೇಕು, ಪ್ರತಿ ಮಗು ಕೂಡ ಶಾಲೆಯಲ್ಲಿ ಇರಬೇಕು ಅಂತಕ್ಕಂಥದ್ದು ಅವರ ಆಶೆಯಾಗಿತ್ತು. ಅದನ್ನ ನಾವು ನಮ್ಮ ಸ್ನೇಹಿತರುಗಳು, ಪೋಷಕರು, ಶಿಕ್ಷಕರು, ಅಧಿಕಾರಿಗಳು, ಸಮಾಜ ಮತ್ತು ವಿದ್ಯಾಸಂಪನ್ನರು ಎಲ್ಲ ಸೇರಿ ಬಹುಶಃ ಕನ್ನಡ ನಾಡಿನಲ್ಲಿ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಅಕ್ಷರ ಸಂಸ್ಕೃತಿ.